ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಲಬುರಗಿಯಲ್ಲಿ ಶೀಘ್ರದಲ್ಲೇ ಡಿಜಿಟಲ್ ಮೀಡಿಯಾ ಭವನ ಉದ್ಘಾಟನೆ. ಕಲಬುರಗಿ ನಗರದಲ್ಲಿ ಡಿಜಿಟಲ್ ಮೀಡಿಯಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಪತ್ರಕರ್ತರು ಹಾಗೂ ಸಾರ್ವಜನಿಕರಿಗಾಗಿ ಒಂದು ಮಹತ್ವದ ಹೆಜ್ಜೆ ಇಡಲಾಗ್ತಾ ಇದೆ. Karnataka Progressive Digital Media Journalist Welfare Association ವತಿಯಿಂದ ಡಿಜಿಟಲ್ ಮೀಡಿಯಾ ಭವನವನ್ನು ಶೀಘ್ರದಲ್ಲಿ ಆರಂಭಿಸಲು ಯೋಜನೆ ಮಾಡಲಾಗಿದೆ. ಈ ಮೀಡಿಯಾ ಭವನವನ್ನು ವಿಶೇಷವಾಗಿ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಿಗಾಗಿ ರೂಪಿಸಲಾಗಿದ್ದು, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಂ ಮುಂತಾದ ಸಾಮಾಜಿಕ ಜಾಲತಾಣದಲ್ಲಿ ನೋಂದಾಯಿತ ಹಾಗೂ ವೃತ್ತಿಪರ ಡಿಜಿಟಲ್ ಚಾನೆಲ್ಗಳನ್ನು ನಡೆಸುವ ಪತ್ರಕರ್ತರು ಹಾಗೂ ಕ್ರಿಯೇಟರ್ಗಳು ಇಲ್ಲಿ ತಮ್ಮ ಚಟುವಟಿಕೆಯನ್ನ ನಡೆಸಬಹುದಾಗಿದೆ. ಅಸೋಸಿಯೇಷನ್ನ ಜವಾಬ್ದಾರಿಗಳ ಪ್ರಕಾರ ಡಿಜಿಟಲ್ ಮೀಡಿಯಾ ಭವನದ ಮುಖ್ಯ ಉದ್ದೇಶ ಅಂದ್ರೆ ಸಾರ್ವಜನಿಕರು, ರಾಜಕೀಯ ನಾಯಕರು, ಹೋರಾಟಗಾರರು ಹಾಗೂ ಸಾಮಾಜಿಕ ಸಂಘಟನೆಗಳಿಗೆ ಒಂದು ವ್ಯವಸ್ಥಿತ ಹಾಗೂ ವೃತ್ತಿಪರ ವೇದಿಕೆಯನ್ನು ಒದಗಿಸುತ್ತೆ. ಇಲ್ಲಿ ಅವರು ತಮ್ಮ ಸಮಸ್ಯೆಗಳ ಕುರಿತು ಪತ್ರಿಕಾಗೋಷ್ಠಿಗಳನ್ನು ನಡೆಸಲು ಸಾಧ್ಯವಾಗುತ್ತೆ. ಡಿಜಿಟಲ್ ಮೀಡಿಯಾಕ್ಕಾಗಿ ವಿಶೇಷವಾಗಿ ನಿರ್ಮಿಸಲಾಗ್ತಾ ಇರುವ ಇದು ಮೊದಲ ಕೇಂದ್ರವಾಗಿದ್ದು, ಡಿಜಿಟಲ್ ಪತ್ರಿಕೋದ್ಯಮಕ್ಕೆ ಹೊಸ ಗುರುತು ಹಾಗೂ ಬಲವನ್ನ ಕೊಡುತ್ತೆ. ಈ ಸಂಬಂಧ ಇಂದು ಗುಲ್ಬರ್ಗಾದ ಜಗತ್ ಸರ್ಕಲ್ನಲ್ಲಿ Karnataka Progressive Digital Media Journalist Welfare ಅಸೋಸಿಯೇಷನ್ನ ಬ್ಯಾನರ್ ಅಳವಡಿಸಲಾಗಿದೆ. ಇದರಲ್ಲಿ ಡಿಜಿಟಲ್ ಮೀಡಿಯಾ ಭವನ ಶೀಘ್ರದಲ್ಲೇ ಆರಂಭವಾಗುತ್ತೆ ಎಂಬ ಮಾಹಿತಿ ನೀಡಲಾಗಿತ್ತು. ಬ್ಯಾನರ್ ಅಳವಡಿಸಿದ ನಂತರ ನಗರದಲ್ಲಿನ ಮೀಡಿಯಾ ಮತ್ತು ಸಾಮಾಜಿಕ ವಲಯಗಳಲ್ಲಿ ಈ ಕ್ರಮದ ಕುರಿತು ಸಾಕಷ್ಟು ಚರ್ಚೆ ನಡೀತಾ ಇದೆ. ಈ ಬ್ಯಾನರ್ಗೆ ನಾಜ್ ಅಡ್ವರ್ಟೈಸಿಂಗ್ನ ಮಾಲೀಕರು ಆದ ಜನಾಬ್ ಸೈಯದ್ ಉಸ್ಮಾನ್ ಪಾಷಾ ಅವರು ಸ್ವಾಗತ ಕೋರಿದ್ರು. ಡಿಜಿಟಲ್ ಮೀಡಿಯಾ ಭವನದ ಸ್ಥಾಪನೆ ಡಿಜಿಟಲ್ ಪತ್ರಕರ್ತರ ಜೊತೆಗೆ ಸಾರ್ವಜನಿಕರು ಹಾಗೂ ಸಮಾಜಕ್ಕೂ ಲಾಭದಾಯಕವಾಗುತ್ತೆ ಹಾಗೂ ಕಲಬುರಗಿಗೆ ಡಿಜಿಟಲ್ ಮೀಡಿಯಾ ಕ್ಷೇತ್ರದಲ್ಲಿ ಹೊಸ ಗುರುತು ದೊರೆಯುತ್ತೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಡಿಜಿಟಲ್ ಮೀಡಿಯಾ ಭವನ ಉದ್ಘಾಟನೆಯಾದ ಬಳಿಕ ನಗರ ಮತ್ತು ಸಂಪೂರ್ಣ ಪ್ರದೇಶದ ಡಿಜಿಟಲ್ ಮೀಡಿಯಾ ವೃತ್ತಿಪರರು, ರಾಜಕೀಯ ನಾಯಕರು ಮತ್ತು ಹೋರಾಟಗಾರರಿಗೆ ತಮ್ಮ ಧ್ವನಿಯನ್ನು ಎತ್ತಿ ಹೇಳಲು ಉತ್ತಮ ಹಾಗೂ ವ್ಯವಸ್ಥಿತ ವೇದಿಕೆ ಲಭ್ಯವಾಗಲಿದೆ ಎಂಬ ನಿರೀಕ್ಷೆಯನ್ನು ಅಸೋಸಿಯೇಷನ್ ವ್ಯಕ್ತಪಡಿಸಿದೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, TVS, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.